ನಗರದ ಹೊರವಲಯದ ಕೂಳೂರು ಮತ್ತು ಕೋಡಿಕಲ್ ನಾಗಬನದ ನಾಗನಕಲ್ಲಿಗೆ ಹಾನಿಗೊಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಗಳೂರಿನಲ್ಲಿ 8 ಮಂದಿ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಕಾವೂರು ಶಾಂತಿನಗರ ನಿವಾಸಿಗಳಾದ ಸಫ್ವಾನ್ ಯಾನೆ ಚಪ್ಪು, ಮೊಹಮ್ಮದ್ ಸುಹೈಬ್, ನಿಖಿಲೇಶ್ ಯಾನೆ ವಿಕ್ಕಿ, ಕೂಳೂರು ಪಂಜಿಮೊಗೆರು ನಿವಾಸಿ ಪ್ರವೀಣ್ ಅನಿಲ್ ಮೊಂತೇರೋ, ಸುರತ್ಕಲ್ ನಿವಾಸಿ ಜಯಂತ್ ಕುಮಾರ್, ಬಂಟ್ವಾಳ ಪಡೂರು ಗ್ರಾಮದ ನಿವಾಸಿ ಪ್ರತೀಕ್, ಕೂಳೂರು ಪಡಕೋಡಿ ಗ್ರಾಮದ ನಿವಾಸಿ ಮಂಜುನಾಥ್ ಪೂಜಾರಿ, ಬೇಲೂರು ಅರೆಹಳ್ಳಿ ನಿವಾಸಿ ನೌಷದ್ ಬಂಧಿತ ಆರೋಪಿಗಳು. ಈ ಆರೋಪಿಗಳು ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುವ ಹಿನ್ನೆಲೆಯಲ್ಲಿ ಪವಿತ್ರ ನಾಗಾರಾಧನೆ ಕೇಂದ್ರಗಳನ್ನು ಹಾನಿ ಮಾಡುವ ಉದ್ದೇಶ ಹೊಂದಿ ಈ ಕೃತ್ಯಗಳನ್ನು ಎಸಗಿದ್ದಾರೆ ಎಂದು ಮಂಗಳೂರು ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ತಿಳಿಸಿದ್ದಾರೆ. ಆರೋಪಿಗಳಿಗೆ ಇನ್ನೂ ಕೆಲವು ಆರೋಪಿಗಳು ಸಹಕರಿಸಿದ್ದು ಅವರನ್ನ ಶೀಘ್ರದಲ್ಲೇ ಬಂಧಿಸಲಾಗುವುದು ಎಂದು ತಿಳಿಸಿದ್ದಾರೆ. ನಾಗನಕಲ್ಲಿಗೆ ಹಾನಿ ಪ್ರಕರಣವನ್ನ ಗಂಭೀರವಾಗಿ ಪೊಲೀಸರು ಪರಿಗಣಿಸಿ ತನಿಖೆಯನ್ನ ತೀವ್ರಗೊಳಿಸಿದ್ರು. ಮಂಗಳೂರು ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಮಾರ್ಗದರ್ಶನದಂತೆ ಡಿಸಿಪಿ ಹರಿರಾಮ್ ಶಂಕರ್ ಅವರೇ ನೇತೃತ್ವ ವಹಿಸಿದ್ರು. ಇಡೀ ಪ್ರಕರಣವನ್ನ ಸವಾಲಾಗಿ ಸ್ವೀಕರಿಸಿ ಪೊಲೀಸ್ ಅಧಿಕಾರಿಗಳ ಮೂಲಕ ನಾನಾ ಆಯಾಮಗಳಲ್ಲಿ ತನಿಖೆ ನಡೆಸಿದ್ರು. ಈ ಮೂಲಕ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಎಲ್ಲರಿಗೂ ಶುಭ ಮುಂಜಾನೆ. ನಿಮಗೆಲ್ಲ ತಿಳಿದಿರೋಂಗೆ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯ 3-4 ಸ್ಥಳಗಳಲ್ಲಿ ವಿವಿಧ ಧರ್ಮಗಳಿಗೆ ಸೇರಿದಂತಹ ಧಾರ್ಮಿಕ ಕೇಂದ್ರಗಳ ಮೇಲೆ ಡೆಸಿಕ್ರೇಷನ್ ಮಾಡುವಂಥದ್ದು, ಅಂದರೆ ಧ್ವಂಸಗೊಳಿಸುವಂಥದ್ದು, ಆಮೇಲೆ ಅಲ್ಲಿ ಕಲ್ಲು ತೂರಿರುವಂಥದ್ದು, ಅದೇ ರೀತಿ ಕಳ್ಳತನ ಆಗಿರುವಂಥ ಹಲವಾರು ಪ್ರಕರಣಗಳು ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ನಡೆದಿದ್ವು. ಅದರಲ್ಲಿ ಬಹಳ ಪ್ರಮುಖವಾಗಿ ಒಂದು ಇನ್ಸಿಡೆಂಟು ಪಣಂಬೂರಲ್ಲಿ ನಡೆದಿತ್ತು. ಸೊ ಅಲ್ಲಿ ನಾಗಬನ ಧ್ವಂಸ ಮಾಡಿದಂಥ ಪ್ರಕರಣದಲ್ಲಿ ಒಬ್ಬ ಲೋಹಿತಾಶ್ವ ಅನ್ನುವಂಥ ಆರೋಪಿಯನ್ನ ಈ ಹಿಂದೆ ಅರೆಸ್ಟ್ ಮಾಡಲಾಗಿದೆ. ಅದಾದ ನಂತರ ಅಕ್ಟೋಬರ್ 20 ಮತ್ತು 23ನೇ ತಾರೀಕು ನಡುವೆ ಕೂಳೂರು ಕೋಟ್ಯಾನ್ ಕುಟುಂಬದವರ ಒಂದು ನಾಗಬನದಲ್ಲಿ ಒಂದು ನಾಗರಕಲ್ಲನ್ನ ಭಗ್ನಗೊಳಿಸುವಂಥದ್ದು ಮತ್ತೆ ಸುಮಾರು 6 ನಾಗಕಲ್ಲನ್ನ ಆ ಪಕ್ಕದ ನೀರು ನಿಂತಿರುವಂತಹ ಜೋಗು ಪ್ರದೇಶದಲ್ಲಿ ಎಸೆದಿರುವಂತಹ ಒಂದು ಘಟನೆ ನಡೆದಿತ್ತು. ಅದೇ ರೀತಿ ಇದೇ ತಿಂಗಳು 12ನೇ ತಾರೀಕು ಕೂಡ ಕೋಡಿಕಲ್, ಇದು ಉರ್ವ ಪೊಲೀಸ್ ಸ್ಟೇಷನ್ ಬರುತ್ತೆ, ಕೂಳೂರು ಕೋಟ್ಯಾನ್ ಕುಟುಂಬದವ್ರದ್ದು ಕಾವೂರು ಪೊಲೀಸ್ ಸ್ಟೇಷನ್ ಬರುತ್ತೆ. ಅಲ್ಲಿ ಒಂದು ನಾಗರಕಲ್ಲನ್ನ ಎತ್ತಿ ಹೊರಗಡೆ ಬಿಸಾಕಿದಂಥ ಒಂದು.